ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel Sujatha Fashion. ಇವತ್ತಿನ ವಿಡಿಯೋದಲ್ಲಿ ಪಾಟ್ನೆಕ್ ಯಾವ ರೀತಿಯಾಗಿ ಸ್ಟಿಚ್ ಮಾಡೋದು ಅಂತ, Cutting ಮಾಡಿ ಸ್ಟಿಚ್ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಾರ್ಮಲ್ ಬ್ಲೌಸು ನಾರ್ಮಲ್ ಬ್ಲೌಸ್ನ ನಾವು ಪಾಟ್ನೆಕ್ಕಾಗಿ ಕಟ್ ಮಾಡಿ ಸ್ಟಿಚ್ ಮಾಡಬೇಕಾಗಿದೆ. ಇದು ನೋಡ್ತಾ ಇರ್ಬೋದು ನಾರ್ಮಲ್, ಯಾಕಂದರೆ ಪಾಟ್ನೆಕ್ಕೆ, ಬಟ್ ಇದಕ್ಕೇನಂದರೆ ಟೈ ಇದೆ, ಕಶಿ ಬಂದಿದೆ. ಈಗ ನಾನು ಸ್ಟಿಚ್ ಮಾಡ್ತಾ ಇರೋದು ಏನಿದೆ, ಕಶಿ ಬರಲ್ಲ, ಬಟನ್ ಟೈಪಲ್ಲಿ ಡಿಸೈನ್ ಬರುತ್ತೆ. ಸೊ ಆ ಒಂದು ಡಿಸೈನ್ ಯಾವ ರೀತಿ Cutting ಮಾಡಿ Stitching ಮಾಡೋದು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ತುಂಬಾ ಸಿಂಪಲ್ಲಾಗಿ ಈಸಿಯಾಗಿ ಹೇಳ್ಕೊಡ್ತೀನಿ, ಬಿಗಿನರ್ಸ್ಗೆ ಬೇಗ ಅರ್ಥ ಆಗುತ್ತೆ. ಮೊದಲಿಗೆ ನೀವು ಬ್ಲೌಸನ್ನ ಯಾವ ರೀತಿ ಲೆಂತ್ ಎಲ್ಲ ತೊಗೋತೀರಲ್ವ, ಸೇಮ್ ಅದೇ ರೀತಿಯೇ ಲೆಂತ್ ಎಲ್ಲ ತೊಗೊಳ್ಳಿ, ಚೆಸ್ಟು ಮಾರ್ಕ್ ಹಾಕ್ಕೊಳ್ಳಿ, ಎಲ್ಲ ಮಾಡಿ. ಇದನ್ನೆಲ್ಲ ನಾನು ತುಂಬ ವೀಡಿಯೋಸ್ಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಇದರಲ್ಲಿ ನಾನು ಎಕ್ಸ್ಪ್ಲೇನ್ ಏನು ಮಾಡ್ತಿಲ್ಲ, ನಿಮಗೆ ಮೊಬೈಲಲ್ಲೇ ಕಾಣಿಸ್ತಾ ಇದೆ ವೀಡಿಯೋದಲ್ಲೇ. ಇನ್ನೊಂದು ಏನಪ್ಪ ಅಂತಂದರೆ, ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಈ ಒಂದು ವೀಡಿಯೋಗೆ ಲೈಕ್ ಸಹ ಕೊಡಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಅದರಿಂದ ನೀವು ವಿಡಿಯೋಸ್ಗಳನ್ನ ನೋಡ್ಬೋದು. ಈಗ ನೋಡಿರಿ, ನಾನು ಲೆಂತಿಂದು ಮಾರ್ಕ್ ಹಾಕ್ಕೊಂಡೇನಿ. ಸೊ ಇವಾಗ ಚೆಸ್ಟಿಂದು ಎಷ್ಟು ಮಾ ಐತಿ ಮಾರ್ಕ್ ನೋ ಅಳತಿ ನೋಡಿಕೊಂಡು ಚೆಸ್ಟಿಂದು ಸಹ ನಾವು ಮಾರ್ಕ್ ಹಾಕೋಬೇಕು. ಇದು ಸ್ವಲ್ಪ ಚಿಕ್ಕ ಸೈಜಿಂದು ಬ್ಲೌಸು. ಸೊ ಅದಕ್ಕೋಸ್ಕರ ನಾನು ಇದನ್ನು ಶೋಲ್ಡರ್ ಬಂದರು ತ್ರೀ ಪಾಯಿಂಟ್ ಫೈವ್ ಇಡ್ತಾ ಇದ್ದೀನಿ. ಅದೇ ನಿಮ್ಮದು ಟೆನ್ನು ಈ ರೀತಿ ಹೋದರೆ ನೀವು ನಾಲ್ಕು ಇಂಚ್ ಮೇಲೆ ಇಡಬೇಕಾಗತ್ತೆ. ಇದೇನಿದೆ ಏಳುವರೆ ಇಂಚು ಈ ರೀತಿ, ಅಂದರೆ ಏಳುವರೆ ಅಂದರೆ ಇಪ್ಪತ್ತೆಂಟು ಇಂಚು, ಮೂವತ್ತು ಇಂಚು, ಮೂವತ್ತೆರಡು, ಮೂವತ್ತ್ನಾಲ್ಕು ಈ ಥರದಕ್ಕೆ ಸಾಕು, ಮೂರುವರೆ ಲಾಸ್ಟ್ ಸಾಕು. ಹಾಗೆ ಶೋಲ್ಡರ್ ಬಂದು ಮೂರು ಇಂಚ್ ಇಟ್ಕೋತಾ ಇದ್ದೀನಿ. ಇವಾಗ ಅದರದ್ದು ಫ್ರಂಟ್ ನೆಕ್ ಬಂದು ಆರು ಇಂಚಿದೆ, ನೋಡ್ತಾ ಇರ್ಬೋದು. ಫ್ರಂಟ್ ನೆಕ್ ಬಂದು ಆರು ಇಂಚಿದೆ. ನೀವು ನಾರ್ಮಲಾಗಿ ಯಾವ ರೀತಿ ಅಳತೆ ಮಾಡ್ಕೋತೀರಿ ಬಟ್ ಅದೇ ರೀತಿಯೇ ಹಾಕೋದು. ಸಾರಿ, ನಾನು ಫ್ರಂಟ್ ಅಳತೆ ತೊಗೊಂಡೆ, ಇಲ್ಲಿ ಬರಬೇಕಾಗಿದ್ದು ಬ್ಯಾಕ್ ಪಟ್ಟಿ ಎಷ್ಟಿದೆ ಅಂತ ನೋಡಿ. ಇಲ್ಲಿಗೆ ನಮ್ಮದು ಬ್ಯಾಕ್ ಪಟ್ಟಿ ಬರುತ್ತೆ. ಹಾಗೆ ಇಲ್ಲಿಗೆ ಮೂರುವರೆ ಇಂಚು ಇಟ್ಕೊಂಡು ಇದನ್ನು ನಾವು ಬಾಕ್ಸ್ ಮಾಡ್ಕೋಬೇಕಾಗತ್ತೆ.
ಆದಷ್ಟು ನಾನು ಎಲ್ಲ ನನ್ನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾನೆ ವೀಡಿಯೋಸ್ಗಳನ್ನ ಹಾಕ್ತೀನಿ. ಯಾವುದೇ ಹೆಚ್ಚುದ್ರಲ್ಲಿ ಒಂದು ಮ್ಯೂಸಿಕ್ ಹಾಕಲ್ಲ, ಯಾಕಂದರೆ ನಿಮಗೂ ಕೂಡ ಅರ್ಥ ಆಗಲಿ ಅನ್ನೋ ಕಾರಣಕ್ಕೆ, ನೋಡೋರ್ಗೂ ಕೂಡ. ಇಲ್ಲಿ ನೋಡಿ, ಮೂರುವರೆ ಇಂಚಿನಷ್ಟು ನಾನು ಈ ರೀತಿ ಕೆಳಗಡೆ ಮಾರ್ಕ್ ಹಾಕ್ಕೊಂಡು ಅಲ್ಲಿಗೊಂದು ಬಾಕ್ಸ್ ಮಾಡಿಕೊಂಡೆ. ಇಲ್ಲಿ ನಾವು ಇದನ್ನು ಶೇಪ್ನ ತೆಗಿಬೇಕಾಗತ್ತೆ. ಸೊ ಆ ಶೇಪ್ ಸಲುವಾಗಿ ನೀವು ಕೂಡ ಇಷ್ಟೇ ತೊಗೊಳ್ಳಿ. ಈಗ ನೋಡಿ, ಇಲ್ಲಿಂದ ನಾನು ಈ ರೀತಿಯಾಗಿ ಶೇಪ್ನ ಹಾಕೋತೀನಿ. ಈ ರೀತಿ ಶೇಪ್ನ ಹಾಕೋತೀನಿ ನೋಡಿ. ನೋಡಿ, ಈ ರೀತಿ ಶೇಪ್ನ ಹಾಕೋತೀನಿ. ಸೊ ಇದೇ ರೀತಿ ನೀವು ಕೂಡ ಹಾಕೊಳ್ಳಿ. ಹಾಗೆ ಇಲ್ಲಿಂದ ನಾವು ಎಷ್ಟು ತೊಗೊಂಡಿರ್ತೀವಲ್ವ ಅದೇ ಅಷ್ಟೇ ತೊಗೋಬೇಕು, ಯಾಕಂದರೆ ಕಡಿಮೆ ತೊಗೊಳಕ್ಕೆ ಹೋಗ್ಬೇಡಿ. ಕಡಿಮೆ ತೊಗೊಳೋದ್ರಿಂದ ಜಾಸ್ತಿ ಮೇಲೆ ಬಂದಂಗೆ ಆಗುತ್ತೆ ಬ್ಲೌಸ್. ಅದಕ್ಕೋಸ್ಕರ ಆರ್ಮೋಲು ನಾರ್ಮಲ್ ಬ್ಲೌಸ್ಗಿನ ಇದನ್ನು ಜಾಸ್ತಿ ಇಡಬೇಕಾಗತ್ತೆ. ನಾರ್ಮಲ್ ಬ್ಲೌಸ್ಗಿನ ಒಂದು ಇಂಚು ಜಾಸ್ತಿ ಇಡಬೇಕಾಗತ್ತೆ.
ನಿಮ್ಮ ಮಮ್ಮಿ ನಿಮ್ಮ ಮಮ್ಮಿಗೆ ಓಡಿ ಹೋಗ್ತಾರೆ.
ನಾರ್ಮಲ್ ಆರ್ಮೋಲ್ಕಿನ ಇದನ್ನು ಒಂದು ಇಂಚ್ ಮೇಲೆ ಜಾಸ್ತಿ ಇಡಬೇಕಾಗತ್ತೆ. ಹಾಗೆ ಇಲ್ಲಿ ಕೂಡ ನೋಡಿ, ನೆಕ್ಕನ್ನ ತಗೋತಾ ಇದ್ದೀನಿ, ಪಾಟ್ ನೆಕ್ ಟೈಪು. ನೋಡಿ, ಈ ರೀತಿ ನಮ್ಮ ಕಡೆ ಇದನ್ನು ಗಡ್ಗಿ ಕೊಳ್ಳು ಅಂತಾರೆ ಜಾಸ್ತಿ, ಪಾಟ್ ನೆಕ್ ಅಂತ ಹೇಳೋದು ಸ್ವಲ್ಪ ಕಡಿಮೆ, ಗಡ್ಗಿ ಕೊಳ್ಳು ಅಂತಲೇ ಹೇಳ್ತಾರೆ ಇದಕ್ಕೆ. ನೋಡಿ, ಇವಾಗ ಎಲ್ಲ ಮಾರ್ಕು ಆಯಿತು. ಇವಾಗ ಕಟ್ ಮಾಡೋದಷ್ಟೇ.
ಗಾಡಿ ಗಾಡಿ ಹರ್ಕೊಂಡ್ ಹರ್ಕೋತ ಕೂತಿರ್ತೀನಿ, ಬರ್ತಿ ಇಲ್ಲ ಇಲ್ಲ ಗಾಡಿ.
ಸೊ ನೋಡಿದ್ರಲ್ವ, ಬ್ಯಾಕ್ ಪಾರ್ಟು Cutting ಆಯಿತು. ಇಲ್ಲಿ ಏನು ಅದ್ರದ್ದು ಅಚ್ಚು ಬಿದ್ದಿರುತ್ತಲ್ವ, ಸೊ ಅದೇ ಅಚ್ಚಿಗೆ ನಾನು ಮಾರ್ಕ್ ಮಾಡ್ಕೊಂಡು ಇನ್ನಷ್ಟು ಸ್ಟಿಚ್ ಮಾಡಿ ಆಮೇಲೆ ಕಟ್ ಮಾಡ್ತೀನಿ ನಾನು. ಇವಾಗ ನೆಕ್ಕನ್ನು ಕಟ್ ಮಾಡಲ್ಲ. ಇನ್ನು ಇದನ್ನ ಇಟ್ಕೊಂಡು ನಾವು ಮೇನ್ ಕ್ಲಾತ್ ಮೇಲೂ ಕೂಡ ಕಟ್ ಮಾಡ್ಕೋಬೇಕು. ನೋಡ್ಕೊಳ್ಳಿ, ಬಾರ್ಡ್ರ್ ಯಾವ್ದು ಯಾವ ಕಡೆ ಬರುತ್ತೆ ಅಂತ. ದೊಡ್ಡ ಬಾರ್ಡ್ರು ಸ್ಲೀವ್ಸಿಗೆ ಬರುತ್ತೆ, ಸಣ್ಣ ಬಾರ್ಡ್ರ್ ಬಂದಿರುತ್ತಲ್ವ, ಸೊ ಅದು ಹಿಂದ್ಗಡೆ ಬ್ಯಾಕ್ ಪಾರ್ಟಿಗೆ ಬರುತ್ತೆ. ಈ ರೀತಿ ನೀಟಾಗಿ ಇಟ್ಕೊಂಡು ಇವಾಗ ನಾವು ಕಟ್ ಮಾಡೋದಂಥ ಲೈನಿಂಗ್ನ ಇದ್ರ ಮೇಲಿಟ್ಟು Cutting ಮಾಡ್ಕೋಬೇಕು.
ನಾನು ಹೋಗ ಬರೋ ತಕ ನಿನ್ನ ಆಗ್ಬೇಕವ ಆಗಿಕ್ಕಿಲ್ಲ ನೋಡ್ಕೊಂಡ ಹೋಗೋತ ಹೋಗು ನೋಡಿನಿ ಇಲ್ಲೇ.
ನೋಡಿ, Cutting ಮಾಡ್ಕೋತಾ ಇದ್ದೀನಿ. ಈ ರೀತಿ ಕಟಿಂಗ್ನ ಮಾಡ್ಕೋಬೇಕು.
ನಂದು ಆಗಲ್ಲ.
ಪಾಠ ನಾನು ಬರೆಯುವ
So back part cutting ready ಆಯಿತು. ಇವಾಗ ನಾವಿನ್ನು ಇದನ್ನು Stitching ಮಾಡೋಣ.
ಬಾಗ ಯಪ್ಪ ನಾನು ಹೋಗುದ.
ಇದ್ರದ್ದು ಫ್ರಂಟು ಮತ್ತು ಸ್ಲೀವ್ಸು ಅದು ಕೂಡ ಡಿಸೈನ್ ಮಾಡ್ತಾ ಇದ್ದೀನಿ, ನೆಕ್ಸ್ಟ್ ಬರೋ ವಿಡಿಯೋಲಿ ತೋರಿಸ್ತೀನಿ.
ನೀ ಹತ್ರ ನಿನ್ ಕಾಯ್ದ ಮೊಬೈಲ್. ಓಯ್ ಡಮ್ಗಾಯ್ ಡಮ್ ಡಮ್ ಡಾಮೆ.
ಬನ್ನಿ ಇವಾಗ ಈ ಒಂದು ಬ್ಲೌಸ್ನ ಸ್ಟಿಚ್ ಮಾಡೋಣ. ನೋಡ್ತಾ ಇರ್ಬೋದು, ನಾನು ನೆಕ್ಕನ್ನ ಕಟ್ ಮಾಡ್ಕೊಂಡಿಲ್ಲ, ನಾನು ಬ್ಲೌಸ್ ಮೇಲೆ ಇಟ್ಟು ಸ್ಟಿಚ್ ಮಾಡಿಕೊಂಡೆ ಆಮೇಲೆ ಕಟ್ ಮಾಡ್ಕೋತೀನಿ.
ನಂದು ಇದು ಟ್ಯಾವಲ್ ಐತೆ. ಕಾಲ ಐತಲೆ, ಬೂಟ್ ಐತೆ ಎರಡು.
ಈ ರೀತಿ ಮಾಡೋದ್ರಿಂದ ನಮಗೆ ಕೊಳ್ಳು ಅನ್ನೋದು ಸರಿದಾಡೋದಿಲ್ಲ. ಸೊ ಹಾಗಾಗಿ ಇದು ಬೆಸ್ಟ್ ಐಡಿಯಾನೇ ಅಂತ ಅನ್ಕೋತೀನಿ. ಯಾಕಂದರೆ ನಾನು ಇದನ್ನೇ ಯೂಸ್ ಮಾಡೋದು, ಈ ಟ್ರಿಕ್ನೇ. ಅದನ್ನೇನಾಗುತ್ತೆ, ಕೊಳ್ಳು ಕಟ್ ಮಾಡೋಣ, ಅದು ಬಟ್ಟೆ ಸರಿದಾಡಿ ಒಮ್ಮೊಮ್ಮೆ ಏನಾಗುತ್ತೆ ಶೋಲ್ಡರ್ ಜಾರೋಕ್ಕೆ ಅದು ಒಂದು ಪ್ರಾಬ್ಲಮ್ ಆಗುತ್ತೆ.
ಯಾಕ?
ಸೊ ಹಾಗಾಗಿ ಇದು ಏನು ಟೆನ್ಷನ್ ಇಲ್ಲ, ಸ್ಟಿಚ್ ಮಾಡಿ ನೆಕ್ ಆದಮೇಲೆ ಬಟ್ಟೆನ ಕಟ್ ಮಾಡಿಬಿಟ್ರೆ ಕೆಲಸನೇ ಆಗೋಯಿತು. ನೋಡಿ ಇವಾಗ ಬೆನ್ಪಟ್ಟಿದು ಹಾಫ್ ಇಂಚ್ ಬಿಟ್ಟು ಸ್ಟಿಚ್ ಮಾಡಿಕೊಂಡೆ. ಇವಾಗ ನೆಕ್ಕನ್ನು ನೋಡಿ, ಎಲ್ಲೂ ಕೂಡ ಲೈನಿಂಗು ಸರಿಯೋದಿಲ್ಲ. ಈ ರೀತಿಯಾದಾಗ ನಮಗೆ ನೆಕ್ಕು ಕರೆಕ್ಟಾಗಿ ಬರುತ್ತೆ. ಇವಾಗ ನೋಡಿ ಈ ರೀತಿ ನಿಧಾನವಾಗಿ ನೆಕ್ಕನ್ನು ನಾವು ಸ್ಟಿಚ್ ಮಾಡ್ಕೊತಾ ಹೋಗಬೇಕು. ನೋಡಿ ಯಾವ ರೀತಿ ನಾವು ಶೇಪ್ ಹಾಕಿರ್ತೀವಲ್ವ ಅದೇ ರೀತಿಲಿ ನಿಧಾನವಾಗಿ ಟರ್ನ್ ಮಾಡ್ಕೋತಾ ಸ್ಟಿಚ್ ಮಾಡ್ಕೋಬೇಕು. ಈ ರೀತಿ ಕಟ್ ಮಾಡದೆ ಸ್ಟಿಚ್ ಮಾಡೋದ್ರಿಂದ ನಮಗೆ ಹೊಲಿಯೋಕ್ಕೂ ತೊಂದರೆ ಆಗೋದಿಲ್ಲ. ನೋಡಿ ಇವಾಗ ಕಟ್ ಮಾಡ್ಕೋತಿದ್ದೀನಿ.
ಈ ಗಾಳಿಲೆ ಆಗಂಗಿಲ್ಲ, ಬ್ಯಾರೆ ಗಾಳಿಲೆ ಆಕತ್, ಮೆತ್ತ ಗಾಳಿಲೆ. ಮನ್ಯಾಗ ಐತೋಡ ಅಂತ ಮೆತ್ತ ಗಾಳಿಲೆ ಕಾಲಾಕ
ನೋಡಿ ಒಂದು ಹಾಫ್ ಇಂಚಿನಷ್ಟು ಬಟ್ಟೆ ಬಿಟ್ಟು ಕಟ್ ಮಾಡ್ಕೋತಾ ಇದ್ದೀನಿ.
ಚಂದಾಗಿ. ಅವ ನಮ್ಮಣ್ಣ ಅವಳು ನಂದು ಗಾಳಿ ಐತೆವು, ನಂದು ತಿರುಗುತ್ತದ ಅಂತ ಗಾಳಿ ನನ್ ತಿರುಗುತ್ತದ.
ನೋಡಿ ಸೊ ಇವಾಗ ಎಷ್ಟು ನಮಗೆ ಈಸಿಯಾಗಿ Cutting ಆಯಿತು ಅಂತ.
ಮಾಡಿ ಹಿಂಗ ಹಿಂಗ
ಇವಾಗ ಆಲ್ರೌಂಡರ್ ಆಗಿ ಈ ರೀತಿ ಒಂದೊಂದು ನಾಚ್ ಹಾಕೊಂಬರ್ಬೇಕು. ಇದನ್ನು ಹಾಕೋದ್ರಿಂದ ನಾವು ಬ್ಲೌಸನ್ನ ಟರ್ನ್ ಮಾಡಿದಾಗ ಫಿನಿಶಿಂಗು ತುಂಬಾ ಚೆನ್ನಾಗಿ ಬರುತ್ತೆ.
ಅನ್ಕೋತ ಹೋಗ್ತದ.
ಇಲ್ಲಾಂದರೆ ಹಿಡಿದು ಹಿಡ್ದಂಗೆ ಆಗುತ್ತೆ. ಸೊ ಅದ್ರ ಸಲುವಾಗಿ ಹಿಂಗೆ ನಾವು ಸುತ್ತೂರ್ಗಿ ನಾಚನ್ನ ಹಾಕೋಣದು.
ಧರ್ಬುಳಿಕೆ ಆಗ್ತದೆ.
ಇವಾಗ ಇದನ್ನು ಉಲ್ಟಾ ಮಾಡೋಣ.
ಹಿಂಗ.
ಹಿಂಗ್ ಹಿಂಗ್ ಮಾಡ್ಬೇಕು, ಹಿಂಗ್ ಮಾಡು, ಹಿಂಗ್ ಮಾಡಿ. ಏ ನಿನಗ ಈಕಿ ಈಕಿ ಸಣ್ಣಕ್ಕೆ ಸಣ್ಣಕ್ಕೆ ಹೋಗೋದ ಹಿಂಗ ಹಾಕೊಂಡಿವಿ ಗಾಡಿ ಅಲ್ಲ
ಸೊ ನೋಡಿ, ಇದನ್ನು ಸೀದಾ ಮಾಡಿಕೊಂಡೆ ಇವಾಗ ಈ ರೀತಿ ಮೂಲೆಗಳನ್ನೆಲ್ಲ
ಮಾಡು
ಇದನ್ನು ನೀಟಾಗಿ ಹೊರಗೆ ತಕ್ಕೋಬೇಕು. ನೋಡಿ, ಹೊರಗೆ ತಕ್ಕೊಂಡು ಈ ರೀತಿ ಕಾಣಿಸ್ತಾ ಇದೆ. ಮೂಲೆಗಳು ಕರೆಕ್ಟಾಗಿ ಕಾಣಬೇಕು. ಇವಾಗ ಅದ್ರ ಮೇಲ್ಗಡೆ ಒಂದು ಸ್ಟಿಚ್ ಹಾಕ್ಕೊಂಡು ಬರಬೇಕು, ಫಿನಿಶಿಂಗು ಬರೋಬ್ಬರಾಗತ್ತೆ. ನೋಡಿ, ಈ ರೀತಿ ರೌಂಡಾಗಿ ಅದೇನು ಶೇಪ್ ಇದೆ ಅಲ್ವಾ, ಅದ್ರ ಸುತ್ತುಕಟ್ಟ ಈ ರೀತಿ ಸ್ಟಿಚ್ಚನ್ನ ಮಾಡ್ಕೊತ ಬರಬೇಕು. ನೋಡಿ, ಈ ರೀತಿಯಾಗಿ ನೀಟಾಗಿ ಹಾಕೊಂಡು ಹೋಗಬೇಕು. ಹಾಗೆ ಇನ್ನೊಂದು, ತುಂಬ ಜನ ನನ್ನ ಸ್ಯಾರಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದೀರಾ, ಹೇಗೆ ನಡೀತಾ ಇದೆ ಅಂತ ಯೂಟ್ಯೂಬ್ನಲ್ಲಿ ನನ್ನ ಒಂದು ಸಿಸ್ಟರ್ಸ್ ಅನ್ಬೋದು, ಫ್ರೆಂಡ್ಸ್ ಅನ್ಬೋದು ಅಂತ ಕೇಳ್ತಾಯಿದ್ರು. ತುಂಬಾ ಚೆನ್ನಾಗಿ ನಡೀತಾ ಇದೆ. ನೀವು ವೀಡಿಯೋ ನೋಡ್ತಿದ್ದೀರಾ ಅನ್ಕೋತೀನಿ. ಒಳ್ಳೆ ರೀತಿಲಿ ನಡೀತಾ ಇದೆ, ತುಂಬ ಚೆನ್ನಾಗಿ ನಡೀತಾ ಇದೆ. ಈ ರೀತಿ ಮೀಶೋಲ್ಲಿ ಹೋಗ್ತಾ ಇದೆ, ಆನ್ಲೈನ್ಗೆ ಸ್ಯಾರೀಸ್ ಹೋಗ್ತಾ ಇದೆ, ಹಾಗೆ ಮನೆಗೆ ಬಂದು ತೊಗೊಂಡು ಹೋಗ್ತಾ ಇದ್ದಾರೆ. ಚೆನ್ನಾಗಿ ನಡೀತಾ ಇದೆ ಸ್ಯಾರಿ ಬಿಸ್ನೆಸ್ಸು. ನಿಮ್ಮೆಲ್ಲರ ನನ್ನ ಕಂಗ್ರ್ಯಾಚುಲೇಷನ್ ಅನ್ನೋ ಒಂದು ಎಲ್ಲ ಮೆಸೇಜ್ಗಳು ನಂಗೆ ತಲುಪಿದೆ. ಲೈವಿಗೆ ಜಾಯ್ನ್ ಆದರೆ ಸಾಕು, ಹೇಗಿದೆ ನಿಮ್ಮ ಬಿಸ್ನೆಸ್ಸು, ಕಂಗ್ರ್ಯಾಚುಲೇಷನ್ ಅಂತ ಹೇಳ್ತಿದ್ರಿ. ಎಲ್ಲರ ನಿಮ್ಮ ಒಂದು ಮಾತುಗಳನ್ನ ಕೇಳಿದಾಗ ತುಂಬಾ ಖುಷಿ ಆಯಿತು ನನಗೆ. ಸಪ್ರೇಟಾಗಿ ಒಬ್ರೊಬ್ರಿಗೆ ಹೇಳೋಕ್ಕಿಂತ ಈ ಒಂದು ವಿಡಿಯೋದಲ್ಲಿ ಇದರ ಜೊತೆನೇ ಹೇಳೋಣ ಅಂತ ಎಲ್ಲರೂ ಕೂಡ ನನಗೆ ಬೆಸ್ಟ್ ವಿಶಸ್ನ ತಿಳಿಸಿದ್ರಿ. Thank you, thank you so much. ಈ ವೈಟಿನಲ್ಲಿ ನನಗೆ ತುಂಬ ಜನ ಸಿಸ್ಟರ್ಸು, ಬ್ರದರ್ಸು ಹಾಗೆ ಫ್ರೆಂಡ್ಸು ಸಿಕ್ಕಿದ್ದಾರೆ ಅನ್ನೋದು ತುಂಬಾ ಒಂದು ಖುಷಿ ಅನಿಸುತ್ತೆ. ನೋಡಿ, ಈ ರೀತಿಯಾಗಿ ನೀಟಾಗಿ ಸ್ಟಿಚ್ ಮಾಡ್ಕೊಂಡು ಹೋಗಬೇಕು. ಹಾಗೆ ಈಗಿನ ಕಾಲದಲ್ಲಿ ಫ್ಯಾಮಿಲಿ ಅಲ್ಲಿ ಸಪೋರ್ಟ್ ಸಿಗೋದು ತುಂಬಾ ಕಡಿಮೆ. ಈ ರೀತಿ ವೈಟಿನಲ್ಲಿ ನನಗೆ ಫ್ರೆಂಡ್ಸು ಹಾಗೆ ಬ್ರದರ್ಸು ಸಿಸ್ಟರ್ಸಿಂದ ತುಂಬಾ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ, ಒಂದು ವಿಶಸ್ ಸಿಗ್ತಾ ಇದೆ. ಇದು ಫ್ಯಾಮಿಲಿಯಲ್ಲಿ ಏನಾಗುತ್ತೆ ಗೊತ್ತಾ, ಹಾಂ ಅವಳು ಸ್ಟಾರ್ಟ್ ಮಾಡಿದ್ದಾಳೆ, ಹಿ ಇವಳು ಸ್ಟಾರ್ಟ್ ಮಾಡಿದ್ದಾಳೆ ಅನ್ನೋ ಒಂದು ಕಲ್ಮಶವಾದ ಮನಸ್ಸುಗಳಿರುತ್ತೆ ಎಷ್ಟೊಂದು ಜನರಲ್ಲಿ. ಬಟ್ ನಿಮ್ಮಂಥ ಒಂದು ಫ್ರೆಂಡ್ಸು, ಸಿಸ್ಟರ್ಸು, ಬ್ರದರ್ಸು ಸಿಗಬೇಕು ಅಂದರೆ ತುಂಬಾ ಖುಷಿಯಾಯಿತು ನನಗೆ. ನಿಮ್ಮೆಲ್ಲರ ಒಂದು ಲೈವಿಗೆ ಜಾಯಿನ್ ಆಗೋ ಹಾಗಿಲ್ಲ. ಈಗಂತೂ ಲೈವ್ ಎಲ್ಲರ ಲೈವ್ಗೂ ಹೋಗೋದು ಬಿಟ್ಟಿದ್ದೀನಿ. ಇವಾಗ ಹೋದರೆ ಸಾಕು, ಹೇಗಿದ್ದೀರಾ ಸಿಸ್ಟರ್, ತುಂಬ ಮಿಸ್ ಮಾಡ್ಕೋತಾ ಇದ್ದೀವಿ, ಹಾಗೆ ನಿಮ್ಮದು ಹೇಗೆ ನಡೀತಿದೆ ಸ್ಯಾರಿ ಬಿಸ್ನೆಸ್ಸು, ಚೆನ್ನಾಗಿ ನಡೀಲಿ ಅಂತ ತುಂಬ ಒಳ್ಳೆ ಒಳ್ಳೆ ಮಾತುಗಳನ್ನ ಹೇಳ್ತೀರಾ. Thank you so much ನಿಮ್ಮ ಈ ಒಂದು ಒಳ್ಳೆ ಮಾತುಗಳಿಗೆ, ವಿಶಸ್ಗಳಿಗೆ ನನ್ನ ಮನಸ್ಸಿನಿಂದ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ನನ್ನ ಎಲ್ಲರಿಗೂ ನಿಮಗೆ ಗೊತ್ತು ನನಗೆ ಯಾರ್ಯಾರು ಸುಮ್ಮನೆ ಹೆಸರು ತೊಗೊಳೋದು ಬೇಡ, ಯಾಕಂದರೆ ಒಬ್ರದ್ದು ಹೆಸರು ಮಿಸ್ ಆದರೂ ಒಬ್ಬರು ಬೇಜಾರು ಮಾಡ್ಕೋತಾರೆ. ಅದಕ್ಕೆ ನಿಮ್ಗೆ ಗೊತ್ತೇ ಇದೆ ನಾನು ಯಾರನ್ನ ಸಿಸ್ಟರು, ಬ್ರದರು ಅಂತೀನಿ, ಫ್ರೆಂಡ್ ಅಂತೀನಿ ಅಂತ. ಸೊ ನಿಮಗೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು. ಈ ರೀತಿಯಾದಂಥ ನೆಕ್ ಡಿಸೈನು ರೆಡಿ ಆದಮೇಲೆ ಇವಾಗ ಈ ರೀತಿ ಪಾಟ್ಲಿ ಬಟನ್ಸ್ನ ಯೂಸ್ ಮಾಡ್ಕೋಬೇಕು. ಸೊ ಈ ಪಾಟ್ಲಿ ಬಟನ್ಸ್ ಯಾವ ರೀತಿ ಮಾಡೋದು ಅಂತ ಗೊತ್ತಿಲ್ಲ ಅಂತ ಅಂದರೆ ನಾನು ಹಿಂದಿನ ವೀಡಿಯೋದಲ್ಲಿ ಪಾಟ್ಲಿ ಬಟನ್ಸ್ನ ಮಾಡೋದು ಯಾವ ರೀತಿ ಅಂತ ನಾನು ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ. ಸೊ ಅದನ್ನು ನೋಡಿ ನೀವು ಥರ್ಮಾಕೋಲ್ನ ರೆಡಿ ಮಾಡ್ಕೋಬೋದು, ಗೊತ್ತಿದ್ದರೆ ಓಕೆ. ಈ ಒಂದು ಪಾಟ್ಲಿ ಬಟನ್ಸನ್ನ ನಾವಿವಾಗ ಅಟ್ಯಾಚ್ ಮಾಡ್ಕೊಳ್ತಾ ಹೋಗಬೇಕು. ಯಾವ ರೀತಿಪ್ಪ ಅಂತಂದರೆ ಈಗ ನೋಡಿ, ಇವು ಪಾಟ್ಲಿ ಬಟನ್ಸ್ ಅಲ್ವಾ, ಸೊ ಇವನ್ನ ಇದ್ರ ಕೆಳಗಡೆ ಇಟ್ಟು ಕರೆಕ್ಟಾಗಿ ಇಲ್ಲಿಗೇ ಸ್ಟಿಚ್ ಕೂರಬೇಕು. ಈ ರೀತಿ ಹೊರಗಡೆ ಬರಬಾರ್ದು, ನೋಡ್ಕೊಂಡು ನಿಧಾನವಾಗಿ ಸ್ಟಿಚ್ ಮಾಡಿ. ಯಾಕಂತಂದರೆ ಇದು ದಿಪ್ಪಿರುತ್ತಲ್ವ, ಸೊ ಸ್ಟಿಚ್ ಮಾಡುವಾಗ ಇದು ಹೊರಗಡೆ ಬರುತ್ತೆ. ಸೊ ನಿಧಾನವಾಗಿ ನೋಡಿಕೊಂಡು ಆದಷ್ಟು ಸ್ಟಿಚ್ ಮಾಡ್ಕೊಳ್ಳಿ. ಈ ರೀತಿ ನೋಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ನಾನೊಂದು ಸ್ವಲ್ಪ ಲೈಟ್ ಆನ್ ಮಾಡ್ಕೋತೀನಿ, ಯಾಕಂತಂದರೆ ನಂಗೆ ಸ್ಟಿಚ್ ಇಲ್ಲಿ ಕಾಣಲ್ಲ. ಸೊ ಹಾಗಾಗಿ ನೋಡಿ ಈ ರೀತಿ ಸ್ವಲ್ಪ ಸ್ವಲ್ಪ ಗ್ಯಾಪ್ ಬಿಟ್ಕೊಂಡು ನೋಡಿಕೊಂಡು ಗ್ಯಾಪ್ನ ನೀವು ಸ್ಟಿಚ್ ಮಾಡ್ಕೊಂಡು ಹೋಗಿ. ನಿಮಗೇನಾದರೂ ಈ ರೀತಿ ಗ್ಯಾಪ್ ಒಂದೇ ಥರ ಗೊತ್ತಾಗಲ್ಲ ಅಂತಂದರೆ ಮಾರ್ಕ್ ಹಾಕ್ಕೊಂಬಿಡಿ, ಒಂದೇ ಲೆವೆಲಲ್ಲಿ ಮಾರ್ಕ್ ಹಾಕ್ಕೊಂಡು ಈ ರೀತಿ ಸ್ಟಿಚ್ ಮಾಡ್ಕೊಳ್ತಾ ಹೋಗಿ. ನೋಡಿ ಯಾವ ರೀತಿ ಪರ್ಫೆಕ್ಟಾಗಿ ಬರ್ತಾ ಇದೆ ಅಂತ. ಸೊ ಇದೇ ರೀತಿಯೇ ನೀವು ಸ್ಟಿಚ್ ಮಾಡ್ಕೋಬೇಕಾಗುತ್ತೆ.
ಇದು ಇಲ್ಲಾಂದರೆ ಇಷ್ಟೇ ಸಾಕು, ಯಾಕಂತಂದರೆ ಇಲ್ಲಿ ಹುಕ್ಸ್ ಮಾಡೋದಕ್ಕೆ ಬೇಕಲ್ವ, ಸೊ ಹಾಗಾಗಿ ಅಷ್ಟೇ ಸಾಕು. ಈ ಕಡೆನೂ ಅದೇ ರೀತಿ ಸ್ಟಿಚ್ ಮಾಡಿಕೊಂಡು ಹೋಗೋಣ, ಒಂದಿಷ್ಟು ಗ್ಯಾಪ್ ಇಟ್ಕೊಂಡು ಈ ರೀತಿ. ಇಲ್ಲಿ ಒಂದು ಅರ್ಧ ಇಂಚ್ ಗ್ಯಾಪ್ ಇರಲಿ ಎರಡೂ ಕಡೆ ಕೂಡ, ಯಾಕಂದರೆ ಸ್ಟಿಚಿಂಗಿಗೆ ಹೋಗುತ್ತಲ್ವ, ಸೊ ಅದ್ರ ಸಲುವಾಗಿ. ನೋಡಿ ಈ ರೀತಿ ಎರಡೂ ಕಡೆ ಸ್ಟಿಚ್ ಆದಮೇಲೆ ಇವ ಎಕ್ಸ್ಟ್ರಾ ಏನಿರುತ್ತಲ್ವ, ಸೊ ನೋಡಿಕೊಂಡು ಸ್ವಲ್ಪ ಇಟ್ಕೊಂಡು ಜಾಸ್ತಿ ಇರೋದನ್ನೆಲ್ಲ ಎಕ್ಸ್ಟ್ರಾ ಕಟ್ ಮಾಡ್ಕೊಳ್ಳಿ, ಜಾಸ್ತಿ ಎಡ್ಜಿಗೆ ಮಾಡ್ಕೋಬೇಡಿ.
ಮಮ್ಮಿ.
ನೋಡಿ ಈ ರೀತಿ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ. ಹಾಗೆ ಈ ಕಡೆನೂ ಕೂಡ ಕಟ್ ಮಾಡ್ಕೊಳ್ಳಿ. ನೋಡಿ ಈ ಕಡೆನೂ ಕೂಡ ಈ ರೀತಿ ಕಟ್ ಮಾಡ್ಕೋಬೇಕು.
ನೋಡಿ, ಈ ರೀತಿ ಕಟ್ ಮಾಡ್ಕೊಂಡಾಗ ಈ ರೀತಿ ಪ್ಲೇನಾಗಿ ಕಾಣಿಸುತ್ತೆ. ಈ ರೀತಿ ಪ್ಲೇನಾಗಿ ಕಾಣಿಸುತ್ತೆ. ಸೊ ಇವಾಗ ನೀವು ಇಲ್ಲೇನು ಗೊತ್ತಾ, ಇನ್ನು ಆಫ್ ಮಾಡ್ತೀನಿ. ಇಲ್ಲೇನು ಗೊತ್ತಾ, ನೀವು ಈ ರೀತಿ ಎರಡೂ ಕೂಡಿಸಿ ಇಲ್ಲಿ ಬಟನ್ ಮಾಡ್ಕೋತೀನಂದರೆ ಮಾಡ್ಕೋಬೋದು, ಇಲ್ಲ ಅಂತಂದರೆ ನೀವು ಹುಕ್ಸ್ ಈ ರೀತಿ ಹುಕ್ಸ್ ಹಾಕೋದು ಮಾಡ್ಕೋಬೋದು. ನಾನು ಯಾವ ರೀತಿ ಮಾಡ್ತಿದ್ದೀನಪ್ಪ ಅಂತಂದರೆ ಇಲ್ಲಿ ಬಟನ್ನ ಸ್ಟಿಚ್ ಮಾಡ್ತೀನಿ, ಇಲ್ಲಿ ಟೈನ ಅಂದರೆ ಈ ರೀತಿ ಬಟನ್ನ ಹಾಕುವಾಗೆ ಸ್ಟಿಚ್ ಮಾಡ್ಕೋತೀನಿ. ಸೊ ನೀವು ಆ ರೀತಿಯೇ ಮಾಡ್ಕೊಳ್ಳೋದಾದರೆ ಮಾಡ್ಕೋಬೋದು. ಹೇಗಂತ ಅದನ್ನು ಕೂಡ ನೋಡೋಣ ಬನ್ನಿ. ನೋಡಿ, ಈ ರೀತಿಯಾದಂಥ ಚಿಕ್ಕ ಪಟ್ಟಿನ ತಗೊಂಡು ಈ ರೀತಿ ಡಬಲ್ ಫೋಲ್ಡ್ ಮಾಡಿಕೊಂಡು ನೋಡಿಕೊಂಡು ಸ್ಟಿಚ್ ಮಾಡ್ಕೋತೀನಿ. ನೋಡಿಕೊಂಡು ಒಂದು ಸ್ವಲ್ಪ ಗ್ಯಾಪ್ ಬಿಟ್ಕೊಂಡು ಸ್ಟಿಚ್ ಮಾಡ್ತೀನಿ. ಈ ರೀತಿ ಸ್ಟಿಚ್ ಆದ ನಂತರ ಇದನ್ನು ಈ ರೀತಿ ಕಟ್ ಮಾಡ್ಕೋಬೇಕು ಎಕ್ಸ್ಟ್ರಾ ಬಟ್ಟೆನ. ಈ ರೀತಿ ಆದಮೇಲೆ ಈ ಥರದೊಂದು ಕಶಿನ ಉಲ್ಟಾ ಮಾಡುವಂಥ ಒಂದು ಐಟಮ್ನ ತೊಗೊಂಡು ಇದನ್ನು ಟರ್ನ್ ಮಾಡ್ಕೋಬೇಕಾಗುತ್ತೆ. ಸೊ ಈ ರೀತಿ ಟರ್ನ್ ಮಾಡಿ ತೆಗೆದ ಮೇಲೆ ಇವಾಗ ನೋಡಿಕೊಂಡು ನಮ್ಗೆ ಎಷ್ಟು ಬೇಕಷ್ಟು ಜಾಸ್ತಿ ಇದನ್ನು ಕಟ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ನಾವು ಈ ರೀತಿ ಸ್ಟಿಚ್ ಮಾಡಬೇಕಲ್ವ. ಸೊ ಇವಾಗ ಈ ರೀತಿ ಒಂದರ ಮೇಲೆ ಒಂದನ್ನು ಇಟ್ಟು ಅದ್ರ ಮೇಲೆ ಈ ಒಂದು ಇದನ್ನು ಇಟ್ಟು ಸ್ಟಿಚ್ ಮಾಡ್ಕೋಬೇಕು ಈ ರೀತಿ. ನೋಡಿ, ಈ ರೀತಿ ಇದರೊಳಗಡೆ ಬಟನು ಹೋಗುವ ಹಾಗೆ ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಸ್ಟಿಫಾಗಿ ತುಂಬ ಗಟ್ಟಿಯಾಗಿದೆ ಆದಮೇಲೆ ಈ ರೀತಿ ಎಕ್ಸ್ಟ್ರಾ ಪಾರ್ಟ್ನ ಕಟ್ ಮಾಡ್ಕೊಂಬಿಡಬೇಕು. ಇವಾಗ ಈ ರೀತಿ ಬಂತು ನೋಡಿ. ಈ ರೀತಿ ನಮಗೆ ಬಟನ್ನ ಒಳಗೆ ಹಾಕೋಕೆ ಈ ರೀತಿ ಟೈನ ನಾವು ಸ್ಟಿಚ್ ಮಾಡಿದ್ವಿ. ಸೊ ಈ ರೀತಿ ಎಲ್ಲ ಸ್ಟಿಚ್ ಆದಮೇಲೆ ಇವಾಗ ಇದನ್ನು ಆಯ್ತಲ್ವ. ಈಗ ಈ ರೀತಿಯಾದಂಥ ಒಂದು ಬಟನ್ನ ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ.
ನೋಡಿ, ಈ ರೀತಿಯಾದಂಥ ಬಟನು ಬ್ಲೌಸ್ ಕಲರ್ ಮ್ಯಾಚ್ ಇದೆ ಅಂತ. ಸೊ ಈ ಥರದ ಒಂದು ಬಟನ್ನ ಸ್ಟಿಚ್ ಮಾಡ್ತಿದ್ದೀನಿ. ನೀವು ಬೇಕಾದರೆ ಹುಕ್ಸ್ ಬೇಕಾದರೆ ಹುಕ್ಸ್ ಮಾಡ್ಕೋಬೋದು, ಇಲ್ಲಾಂದರೆ ಎರಡೂ ಜಾಯಿಂಟ್ ಮಾಡಿ ಈ ರೀತಿ ಬಟನ್ ಕೂಡ ಮಾಡ್ಕೋಬೋದು. ಅದು ನಿಮ್ಮ ಇಷ್ಟ, ನೀವು ಹೇಗೆ ಮಾಡ್ಕೋತೀರ ಅದು ನಿಮಗೆ ಬಿಟ್ಟಿದ್ದು. ಹುಕ್ಸ್ ಬೇಕಾದರೆ ಹುಕ್ಸು, ಬಟನ್ ಬೇಕಾದರೆ ಬಟನು. ಈ ರೀತಿ ಓಪನ್ ಮಾಡಿ ಬೇಡ ಅಂದರೆ ಜಾಯಿಂಟ್ ಮಾಡಿ ಅದ್ರ ಮೇಲಿನ ಬಟನ್ ಮಾಡ್ಕೋಬೋದು. ನಿಮ್ಗೆ ಹೇಗೆ ಅನಿಸುತ್ತೋ ಹಾಗೆ ಮಾಡಿ. ನನ್ನ ಕಸ್ಟಮರು ನಮ್ಮ ಕಸ್ಟಮರು ಇದೇ ರೀತಿ ಹೇಳಿದ್ದಾರೆ. ಸೊ ನಾನು ಈ ರೀತಿಯೇ ಮಾಡ್ತಾಯಿದ್ದೀನಿ. ಹಾಗೆ ನನ್ನ ಚಾನಲ್ನ ನೀವು ಹೊಸದಾಗಿ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈಗಲೇ ಹೋಗಿ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕೂಡ ಕ್ಲಿಕ್ ಮಾಡಿ. ಇದರಿಂದ ನಾನು ಮಾಡುವಂಥ ಪ್ರತಿಯೊಂದು ವೀಡಿಯೋಸ್ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ನೀವು ನೋಡ್ಬೋದು ವೀಡಿಯೋಸ್ನ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದರೆ ಹಾಗೆ ಒಂದು ಲೈಕ್ ಕೂಡ ಕೊಟ್ಬಿಡಿ. ಹಾಗೆ ಇದರಲ್ಲೇನಾದರೂ ನಿಮಗೆ ಏನಾದರೂ ಡೌಟ್ ಅಂತ ಇದ್ದರೆ ನೀವು ಕಮೆಂಟ್ ಮುಖಾಂತರ ನನ್ನ ಹತ್ರ ಕೇಳ್ಬೋದು, ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ಟೈಲರಿಂಗ್ ಬಗ್ಗೆ ಯಾವುದೇ ರೀತಿಯ ನೀವು ಒಂದು ಕ್ವಶನ್ನ ಕೇಳ್ಬೋದು ನಿಮಗೆ ಏನಾದರೂ ಗೊತ್ತಿಲ್ಲ ಅಂತಂದರೆ. ಹಾಗೆ ಈ ಬಟನ್ಸ್ನ ನಾನು ಹುಬ್ಬಳ್ಳಿಯಿಂದ ತಂದಿದ್ದೆ. ಸೊ ಈ ಬಟನ್ಸು ಎಷ್ಟು ಅಮೌಂಟ್ ಬಿತ್ತು, ಹೇಗೆ, ಎಲ್ಲಿಂದ ತಂದೆ, ಏನು ಅಂತ ನಾನು ಒಂದು ವೀಡಿಯೋದಲ್ಲಿ ಇದೆ ನನ್ನದು ಲಾಸ್ಟ್ ಹಿಂದಿನ ವೀಡಿಯೋದಲ್ಲಿ ಎಷ್ಟು ಬಿತ್ತು ಈ ಬಟನ್ಸ್ಗೆ, ಎಲ್ಲಿಂದ ತಂದೆ, ಹಾಗೆ ಇದೇ ಥರ ಬಟನ್ಸು ಯಾವ್ಯಾವ ತಂದಿದ್ದೀನಿ ಎಲ್ಲನೂ ಕೂಡ ನನ್ನ ಹಿಂದಿನ ವೀಡಿಯೋಸ್ಗಳಲ್ಲಿ ಇದೆ. ಒಮ್ಮೆ ಹೋಗಿ ನನ್ನ ಚಾನಲ್ನಲ್ಲಿ ಚೆಕ್ ಮಾಡಿ ಎಷ್ಟು ಬಿತ್ತು ಏನು ಅಂತ ನಿಮಗೇನಾದರೂ ತಿಳ್ಕೋಬೇಕು ಅಂತಂದರೆ ನೀವು ಅಲ್ಲಿ ನೋಡ್ಬೋದು. ಈ ರೀತಿ ಬಟನ್ಸ್ನ ಸಿಂಗಲ್ ಸಿಂಗಲ್ ತಂದರೆ ಒಳ್ಳೆಯದಾ ಅಥವಾ ಪೂರ್ತಿ ಪ್ಯಾಕೆಟ್ ಗಟ್ಟಲೆ ತಂದರೆ ಒಳ್ಳೆಯದಾ ಅಂತ ನಾನು ಆ ಒಂದು ವಿಡಿಯೋದಲ್ಲಿ ಎಲ್ಲನೂ ಕಂಪ್ಲೀಟಾಗಿ ಹೇಳಿದ್ದೀನಿ. ನೋಡ್ಕೊಳ್ಳಿ ಯಾವ ರೀತಿ ನಿಮಗೆ ಹೆಲ್ಪ್ ಆಗುತ್ತೆ, ಯಾವ ರೀತಿ ನಿಮಗೆ ಒಂದು ಅಡ್ಜಸ್ಟ್ ಆಗುತ್ತೆ. ಸೊ ಆ ರೀತಿ ನೀವು ತರ್ಕೋಬೋದು. ಸೊ ಈ ಬಟನ್ ಆಯಿತು. ಇದ್ರದ್ದು ಮುಂದುವರಿದ ಭಾಗ ಆ ಫ್ರಂಟು ಹಾಗೆ ಆ ಸ್ಲೀವ್ಸ್ನ ನಾನು ನೆಕ್ಸ್ಟ್ ವೀಡಿಯೋಸ್ಗಳಲ್ಲಿ ಬರ್ತಾ ಹಾಕ್ತೀನಿ. ಸೊ ಆ ವೀಡಿಯೋಸ್ಗಳನ್ನು ಕೂಡ ನೀವು ನೋಡ್ತೀನಿ ಅನ್ನೋದಾದರೆ ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ನೋಡಿ, ಇವಾಗ ಈ ರೀತಿ ಇದಕ್ಕೆ ಈ ಒಂದು ಟೈನ ಕಟ್ಟಿದಾಗ ಈ ರೀತಿಯಾಗಿ ಕಾಣುತ್ತೆ ಬ್ಲೌಸು. ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ನಿಮಗೆ ಪೂರ್ತಿಯಾಗಿ ಲಾಸ್ಟಿಗೆ ಒಂದು ವಿಡಿಯೋ ಮುಖಾಂತರನೂ ಕೂಡ ತೋರಿಸ್ಬಿಡ್ತೀನಿ.
ಸೊ ವಿಡಿಯೋ ನೋಡಿದ್ರಲ್ವ, ಹೇಗನ್ನಿಸ್ತು ಹೇಗಿಲ್ಲ ಅಂತ. Thank you for watching.